ಏನು ಸರ್ವೆ ಮಾಡಿ ಹಿಂದೆ ಸರ್ವೆ ಮಾಡಿರ್ತಕ್ಕಂಥವ್ರಿಗೆ ಕೊಟ್ಟಿದ್ದಾರೆ. ಇದು ಕಾಯ್ದೆ ಮಾಡಿದರು, ಇದು ಒಂದು ದೇವದಾಸಿ ಪದ್ಧತಿ ನಿಷೇಧ ಕಾಯ್ದೆ. ಹಂಗೇನಾರ ನೀವು ಮಾಡಿದ್ರೆ ನಿಮ್ಗೆ ಶಿಕ್ಷೆ ಒಳಪಡಿಸ್ತೀವಿ ಹೆಂಗೆ ಹಿಂಗ್ ಅಂದ್ಬಿಟ್ರಲ್ಲ. ಈ ನೈಜ ಈ ದೇವದಾಸಿಗಳು ಏನ್ ಮಾಡ್ಬಿಟ್ರು, ಎದುರು ಅದನ್ನ ಬರ್ಸಕ್ ಹೋಗ್ಲಿಲ್ಲ. ಇವ್ರಂತ ಸಮಾಜ ಸುಧಾರಕರು ಯಾರು ಇದಾರ, ಕೆಲವರೆಲ್ಲ ಬಹಳ ಕಳ್ಳರಿದ್ದಾರೆ. ಅವ್ರ ಏನ್ ಬಿಟ್ರು, ಅವ್ರು ಬೇಡ ಇವ್ರು ಬೇಡ ಇವ್ರು ಅಂತಂದೇಳಿ ಸೇರ್ಸ್ಬಿಟ್ರು. ಕೆಲವ್ರನ್ನೆಲ್ಲ ಬಿಟ್ಬಿಟ್ರು. ಆ ಬಿಟ್ಟು ಹೋಗಿರ್ತಕ್ಕಂಥ ಇಲ್ಲೇ ನೋಡಿ ದಂಡೆಮ್ಮ ಅಂತ ಇದ್ದಾಳೆ ಈಗ ಆಕೆ ಪಾಪ ಇನ್ನು ಈಕಿದ ಅಷ್ಟು ತಡಿ. ಈ ಅಮ್ಮ ನೋಡ್ರಿ, ಇಲ್ಲಿ ಈ ಲಿಸ್ಟ್ ನಲ್ಲಿ ಇಲ್ಲ, ಆ ಅಮ್ಮನೂ ಇಲ್ಲ. ಇಂಥವ್ರನ್ನೆಲ್ಲ ಸೇರ್ಸ್ರಿ ಅನ್ನೋದು ಅಷ್ಟೇ ನಮ್ಮ. ಈಗ ದೇವದಾಸಿಯರು ಈ ಸಮಾಜದಲ್ಲಿ ಒಂದು ಅನಿಷ್ಟ ಪದ್ಧತಿ, ಮೂಢನಂಬಿಕೆ, ಮೂಢನಂಬಿಕೆಯನ್ನ ಹುಟ್ಟಾಕ್ಬಿಟ್ಟಿದ್ದಾರೆ ಕೆಲವರೆಲ್ಲರೂ. ಹುಟ್ಟಾಕಿ ಕೆಲವು ದೇವರುಗಳನ್ನ ಇಟ್ಬಿಟ್ಟಿದ್ದಾರೆ. ರೇಣುಕೆಲ್ಲಮ್ಮ, ಹುಲಿಗೆಮ್ಮ, ಉಚ್ಚಂಗೆಮ್ಮ, ಚಂದ್ರಗುತ್ತಿ, ಇನ್ನು ಉಳಿದ ಎಲ್ಲ ಈ ದೇವರುಗಳು ಎಲ್ಲ ಇದಾವ, ಯಾವ್ಯಾವ ದೇವರುಗಳು ಇದಾವ. ಆ ದೇವರುಗಳಿಗೆಲ್ಲ ಏನ್ ಮಾಡ್ತಾರೆ ಅಂತ ಈ ಮೂಢನಂಬಿಕೆಗೊಳಗಾಗಿರ್ತಕ್ಕಂಥ ಈ ಶೋಷಿತ ಸಮುದಾಯದ ಹೆಣ್ಮಕ್ಳು ಈ ಗರ್ಭಿಣಿ ಇದ್ದಾಗ ಅಥವಾ ಗರ್ಭಿಣಿ ಆಕಿಂತ ಮುಂಚೆನೆ ಮದುವೆ ಆದ ತಕ್ಷಣನೇ ಹೋಗ್ಬಿಟ್ಟು ಅವ್ಕ್ ಬೇಡ್ಕೊಂಡ್ ಬಂದ್ಬಿಡ್ತಾರೆ. ನಾನು ಮೊದಲನೇ ಹುಟ್ಟಿದ ಮಗ ಗಂಡನ್ನಾಗ್ಲಿ ಹೆಣ್ಣನ್ನಾಗ್ಲಿ ನಿನ್ನ ಸೇವೆಗೆ ಅರ್ಪಿಸ್ಬಿಡ್ತೀನಿ ಅಂತಂದೇಳಿ ಅಂತ ಒಂದು ಕೆಟ್ಟ ಅನಿಷ್ಟ ಪದ್ಧತಿ ಇತ್ತು. ನಾವೆಲ್ಲ ನಮ್ಮಂತ ಹೋರಾಟಗಾರರು ಈ ಮಧ್ಯೆ ಇವ್ರ ಮಧ್ಯದಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವೆಲ್ಲ ಒಂದು ಜಾಗೃತಿ ಮೂಡಿಸಿ ಅದಕ್ಕೊಂದು ಪೊಲೀಸ್ ಸ್ಟಾಪ್ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಅದಾದ್ರೂ ಕೂಡ ಅಲ್ಲಲ್ಲಲ್ಲೇ ಕದ್ ಕದ್ದು ಮಾಡಿದ್ದಾರೆ. ಒಂದು ಹತ್ತ ಹತ್ತು ವರ್ಷದಿಂದ ಹದಿನೈದು ವರ್ಷದಿಂದ ಅವರೆಲ್ಲ ಈಗಿದ್ದಾರೆ, ಆ ದೇವದಾಸಿಯರು ಇದ್ದಾರೆ. ಅವ್ರಿಗೆ ಯಾವುದೇ ರೀತಿಯ ಸೌಲಭ್ಯ ಸೌಕರ್ಯ ಸಿಗ್ತಾ ಇಲ್ಲ. ಅದರಿಂದ ಈಗ ಒಂದು ಸರ್ವೆ ಆಗ್ತಾ ಇದೆ. ಅದೇನೇ ಇದು ನಲವತ್ತೈದು ವರ್ಷ ನಿಗದಿ ಮಾಡಿ ನಲವತ್ತೈದು ವರ್ಷದ ಮೇಲ್ಪಟ್ಟಿರ್ತಕ್ಕಂಥ ದೇವದಾಸಿಯರನ್ನ ಗುರುತಿಸಿ ನಾವು ಸರ್ವೆ ಮಾಡ್ತೀವಿ ಅಂತ ಹೇಳಿದ್ರು. ಹಂಗ ಹೋಗ್ಬೇಡಿ ನೀವು. ಯಾರು ದೇವದಾಸಿ ಪದ್ಧತಿನ ಅನುಸರಿಸ್ತಾ ಇದ್ದಾರೆ ಅನ್ನೋ ಅದಕ್ಕೊಳಗಾಗಿದ್ದಾರೆ ಅನ್ನೋದನ್ನ ಸರಿಯಾದ ಮಾಹಿತಿಯನ್ನ ತಿಳ್ಕೊಂಡು ಅವ್ರನ್ನೂ ಕೂಡ ಸೇರಿಸ್ಬಿಟ್ಟು ಒಂದ್ ಸರ್ತಿ ಸಮಗ್ರವಾದಂತ ಸಮೀಕ್ಷೆಯಾಗಿ ಇವರ ಒಂದು ಉದ್ಧಾರಕ್ಕೆ, ಇವರ ಕಲ್ಯಾಣಕ್ಕೆ, ಇವರ ಪುನರ್ವಸತಿಗೆ ಅದು ಸಹಾಯಕ ಆಗೋ ರೀತಿಯಲ್ಲಿ ಈ ಸರ್ವೆ ಮಾಡಬೇಕು. ವಿಶೇಷವಾದಂತ ಒಂದು ಕಾಯ್ದೆಯನ್ನು ತಂದು ಇವರಿಗೆಲ್ಲ ಸಮಾಜದಲ್ಲಿ ಇವರು ಕೂಡ ಬದುಕುವಂತ ಒಂದು ವ್ಯವಸ್ಥೆನ ಮಾಡ್ಬೇಕು ಅನ್ನೋದು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಕ್ಕಂಥದ್ದು. ಸರ್ಕಾರನು ಕೂಡ ಅಷ್ಟೇ ಸಕಾರಾತ್ಮಕವಾಗಿ ನಮ್ಮ ಸಿದ್ದರಾಮಯ್ಯ ಏನಿದಾರಲ್ಲ ಅವ್ರು ಸಾಮಾಜಿಕ ನ್ಯಾಯದ ಅಧಿಕಾರ ಮುಖ್ಯಮಂತ್ರಿ ಅವರು ಪೂರಾ ಇದಕ್ಕೆ ಸಹಕಾರ ಮಾಡಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಅದರ ಮಂತ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ನಾವು ಮನವಿ ಮಾಡಿದ್ದೇವೆ. ಆಯ್ತು ಅಂತ ಹೇಳಿದ್ರೆ ಈ ಕ್ಯಾಬಿನೆಟ್ಗೆ ಬರ್ಬೇಕಾಯ್ತು, ಇನ್ನೊಂದು ಕ್ಯಾಬಿನೆಟ್ಗೆ ಕಾಯ್ದೆ ಬರುತ್ತೆ, ಸರ್ವೆ ಮಾಡಿ. ಮತ್ತೆ ಇವ್ರಿಗೂ ಈಗೇನು ಒಂದ್ ನಲವತ್ತಾರು ಸಾವಿರ ಜನ ಇದಾರಲ್ಲ, ಅವ್ರಿಗೆ ಸಿಗ್ಬೇಕಾದಂತ ಸೌಲಭ್ಯ ಈ ಸಮೀಕ್ಷೆಗೆ ಒಳಗಾಗದೆ ಹೊರಗುಳಿದಿರ್ತಕ್ಕಂಥವ್ರಿಗೂ ಕೂಡ ಸೌಲಭ್ಯ ಸಿಗ್ಬೇಕನ್ನೋದೇ ಇವರ ಒಂದು ಹಕ್ಕೊತ್ತಾಯ.
ಲಾಸ್ಟ್.
ಹದಿನೈದು ಜಿಲ್ಲೆಗಳಲ್ಲಿ ಅದ ಬಳ್ಳಾರಿ ಹದಿನೈದು ಜಿಲ್ಲೆಗಳು ಇದಾವೆ. ಬಳ್ಳಾರಿ, ರಾಯಚೂರು, ಕೊಪ್ಪಳ, ಬಾಗಲಕೋಟೆ, ಬಿಜಾಪುರ, ಚಿತ್ರದುರ್ಗ, ದಾವಣಗೆರೆ, ಗದಗ, ಹಾವೇರಿ, ಯಾದಗಿರಿ, ಬೆಳಗಾಮು ಬೆಳಗಾಮು ಕೂಡ ಜಾಸ್ತಿ ಇದೆ. ಕೊಪ್ಪಳ ಹೇಳಿದ್ನಲ್ಲಮ್ಮ. ಹದಿನೈದು ಜಿಲ್ಲೆಗಳಲ್ಲಿ ಏನು ಸರ್ವೆ ಮಾಡಿ ಹಿಂದೆ ಸರ್ವೆ ಮಾಡಿರ್ತಕ್ಕಂಥವ್ರಿಗೆ ಕೊಟ್ಟಿದ್ದಾರೆ. ಇದು ಕಾಯ್ದೆ ಮಾಡಿದರು. ಇದು ಒಂದು ದೇವದಾಸಿ ಪದ್ಧತಿ ನಿಷೇಧ ಕಾಯ್ದೆ. ಹಂಗೇನಾರ ನೀವು ಮಾಡಿದ್ರೆ ನಿಮ್ಗೆ ಶಿಕ್ಷೆ ಒಳಪಡಿಸ್ತೀವಿ ಹಂಗೆ ಹಿಂಗ್ ಅಂದ್ಬಿಟ್ರಲ್ಲ. ಈ ನೈಜ ಈ ದೇವದಾಸಿಗಳು ಏನ್ ಮಾಡ್ಬಿಟ್ರು, ಎದುರಿ ಅದನ್ನ ಬರ್ಸಕ್ ಹೋಗ್ಲಿಲ್ಲ. ಇವ್ರಂತ ಸಮಾಜ ಸುಧಾರಕರು ಯಾರು ಇದಾರ, ಕೆಲವರೆಲ್ಲ ಬಹಳ ಕಳ್ಳರಿದ್ದಾರೆ. ಅವ್ರ ಏನ್ ಬಿಟ್ರು, ಅವ್ರು ಬೇಡ ಇವ್ರು ಬೇಡ ಅಂತಂದೇಳಿ ಸೇರ್ಸ್ಬಿಟ್ರು. ಕೆಲವ್ರನ್ನೆಲ್ಲ ಬಿಟ್ಬಿಟ್ರು. ಆ ಬಿಟ್ಟು ಹೋಗಿರ್ತಕ್ಕಂಥ ಇಲ್ಲೇ ನೋಡಿ ದಂಡೆಮ್ಮ ಅಂತ ಇದ್ದಾಳೆ. ಈಗ ಆಕಿ ಪಾಪ ಇನ್ನು ಈ- ಈಕಿದ ಅಷ್ಟು ತಡಿ.
ನಾವು
ಈ ಅಮ್ಮ ನೋಡ್ರಿ, ಇಲ್ಲಿ ಈ ಲಿಸ್ಟ್ ನಲ್ಲಿ ಇಲ್ಲ, ಆ ಅಮ್ಮನೂ ಇಲ್ಲ. ಇಂಥವ್ರನ್ನೆಲ್ಲ ಸೇರ್ಸ್ರಿ ಅನ್ನೋದು ಅಷ್ಟೇ ನಮ್ಮ ಒತ್ತಾಯ.
ಸರ್.